ಎಲ್ರಿಗೂ ನಮಸ್ಕಾರ. ನಾನು kedarnath kuri farm ಚಿತ್ರದ ಆ, ನಾಯಕ ನಟ Madenoor Manu ಮಾತಾಡ್ತಾ ಇದ್ದೀನಿ. ಇವತ್ತು kedarnath kuri farm cinema release ಆಗಿದೆ ಇಡೀ ಕರ್ನಾಟಕದಾದ್ಯಂತ. ನಮ್ಮ ನಟರಾಜ್ ಅಣ್ಣವರ ನಿರ್ಮಾ ನಿರ್ಮಾಣದಲ್ಲಿ, ನಮ್ಮ ಸಾಗರ್ ಶ್ರೀನಿವಾಸ್ ಅವರ ಒಂದು ನಿರ್ದೇಶನದಲ್ಲಿ ತುಂಬ ಖುಷಿಯಾಗುತ್ತೆ. ಒಳ್ಳೆ ಕ್ರೌಡು, ಒಳ್ಳೆ ಮಜಾ, ಒಳ್ಳೆ ಥಿಯೇಟ್ರಲ್ಲಂತೂ ತುಂಬ ಎಂಜಾಯ್ ಮಾಡ್ದು. ನೀವು ಕೂಡ ಈ ಸಿನಿಮಾನ ನೋಡಿ ಚೆನ್ನಾಗಿ ಎಂಜಾಯ್ ಮಾಡಿ, ಯಾವಾಗಲೂ ನಗ್ನಾಗ್ತಾ ಇರಿ ಅಂತ ಹೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಾಮಿಡಿ ಕಿಲಾಡಿಗಳು ಸೀಸನ್ ಒನ್ ಮುತ್ತುರಾಜ್ ಗಡ್ಡಪ್ಪ. ಆ, ಅನೇಕ ಸಿನಿಮಾಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಒಂದು ಇಪ್ಪತ್ತೈದು ಮೂವತ್ತು ಸಿನಿಮಾಗಳಾಯಿತು ಬಂತು, ಒಂದು ಏಳೆಂಟು ಸಿನಿಮಾ ರಿಲೀಸ್ ಆಯಿತು. ಈಗ ಈಗ ಇವತ್ತು ನಮ್ಮ kedarnath kuri farm cinema release ಆಗಿದೆ. ತುಂಬ ಚೆನ್ನಾಗಿದೆ. ನಾನೊಬ್ಬ ಸಾಮಾನ್ಯ ಪ್ರೇಕ್ಷಕನಾಗಿ ಬಂದು ಈ ಸಿನಿಮಾ ನೋಡಿದೆ. ತುಂಬ ಅತ್ಯದ್ಭುತವಾಗಿ ಬಂದಿದೆ. ನಮ್ಗೆ ಗೊತ್ತಿರಲಿಲ್ಲ, ನಾವು ಏನು ಡೈರೆಕ್ಟರ್ ಹೇಳ್ತಾರೆ ಅದು ಆ ಸೀನ್ ಮಾಡ್ತೀವಿ, ತುಂಬ ಏನಾದ್ರು ಚೆನ್ನಾಗಿದ್ರೆ ಇಂಪ್ರೊವೈಸೇಷನ್ ಮಾಡ್ಕೊಂಡು ಮಾಡ್ತೀವಿ ಪಾತ್ರಗಳನ್ನು, ಆ ಸೀನ್ಗಳು ಚೆನ್ನಾಗಿ ಮಾಡ್ತೀವಿ. ನಮಗೆ ಪಾತ್ರಗಳನ್ನ ಚೆನ್ನಾಗಿ ಮಾಡೋದು ಅಷ್ಟೇ ಗೊತ್ತಿರುತ್ತೆ. ಆದರೆ ಅದನ್ನು ಮೇಕಿಂಗ್ ಹೆಂಗೆ ಮಾಡಬೇಕು, ಕೊನೇಲಿ ಹೆಂಗೆ ತಗೊಂಡೋಗ್ಬೇಕು, ಸ್ಟೋರಿನ ಎಡಿಟಿಂಗ್ ಹೆಂಗೆ, ಕೊನೇಲಿ ಹೆಂಗೆ ಕಾಣುತ್ತೆ ಇದು ಅನ್ನೋದು ನಮ್ಮ ಕಲ್ಪನೆ ಇರಲ್ಲ. ಆದರೆ ಈ ಸಿನಿಮಾ ಬಂದು ನೋಡಿದ್ಮೇಲೆ ನಮ್ಗೆ ನಾವೇನು ಅನ್ ನಾನೇನು ಅಂದ್ಕೊಂಡಿದ್ದೆ ಅದಕ್ಕಿಂತ ಒಂದು ಒಂದು ಹೆಜ್ಜೆ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನನಗೆ ಎಲ್ಲ ಪಾತ್ರ, ಈ ರೊಮ್ಯಾಂಟಿಕ್ ಸೀನ್ ಆಗ್ಬೋದು, ಆ, ಹಾಸ್ಯ ಆಗಬಹುದು, ಒಂದು ಸ್ವಲ್ಪ ವಿಲನಿಸಮ್ ಆಗ್ಬೋದು, ಎಲ್ಲ ಥರದ ಪಾತ್ರ ಒಂದು ಒಂದು ಪಾತ್ರದಲ್ಲಿ ಬಂದೋಗೋ ಥರ ಒಂದು ಪಾತ್ರ ಚೆನ್ನಾಗಿತ್ತು. ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಬೇಕು, ನಮ್ಮ ಇಡೀ ತಂಡವನ್ನು ಸಪೋರ್ಟ್ ಮಾಡಬೇಕು. ಹೊಸಬ್ರ ತಂಡ ಇರುವಂತಹ ಲಿಮಿಟೆಡ್ ಬಜೆಟಲ್ಲಿ ಅಥವಾ ಅವ್ರು ಹಾಕುವಂಥ ಬಜೆಟಲ್ಲಿ ಹೊಸ ತಂಡ ಒಂದು ಕಥೆಯನ್ನು ಎಷ್ಟು ಚೆನ್ನಾಗಿ ಮಾಡಬಹುದು ಅನ್ನೋದನ್ನು ನಮ್ಮ ಡೈರೆಕ್ಟ್ರು ಇದನ್ನು ತೋರಿಸ್ಕೊಟ್ಟಿದ್ದಾರೆ. ನಮ್ಮ ಈ ಸಿನಿಮಾ ಶೂಟಿಂಗ್ ಮಾಡಬೇಕಾದ್ರೆ ನನಗೊಂದು ಎರಡು ಮೂರು ಸಿನಿಮಾ ಬೇರೆ ಬೇರೆ ಬಂದು ಹೋದವು. ಅಂದರೆ ಅಷ್ಟು ಚೆನ್ನಾಗಿ ನಮ್ಮನ್ನ ತಗೋ ತಗೊಂಡೋದ್ರು. ಇವ್ರು ಹೇಳಿದ್ದನ್ನು ತುಂಬ ಅಚ್ಚುಕಟ್ಟಾಗಿ ನಾನು ಕೂಡ ಪೂರೈಸಿದ್ದೀನಿ ಅನ್ನೋ ಒಂದು ನಂಬಿಕೆ ನನಗಿದೆ. ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಆಲ್ the best, ಒಳ್ಳೇದಾಗಲಿ, ಅನ್ನದಾತರಿಗೂ ಒಳ್ಳೇದಾಗಲಿ. ಈ ಸಿನಿಮಾ ಬಂದು ನೋಡಿ ಎಲ್ರಿಗೂ ನಿಮಗೂ ಒಳ್ಳೇದಾಗಲಿ. ಜನಗಳು ನೀವಿದ್ರೇ ನಮ್ಮ ಹೊಟ್ಟೆಪಾಡು, ನಮ್ಮ ಜೀವನ, ನಮ್ಮಂಥ ಕಲಾವಿದರು ಬದುಕು ನಡೆಯೋದೇ ಇದರಿಂದ. ದಯವಿಟ್ಟು ಬಂದು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ತೆ.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು kedarnath kuri farm ಅಂತ ನಮ್ಮದು ಚಿತ್ರ ಬೆಳ್ಳಿತೆರೆಗೆ ಅಪ್ಪಳಿಸಿದೆ. ನಿಜವಾಗ್ಲೂ ಅವ್ರ ಕತೆ ಹೇಳಿದಾಗ, ಶೂಟ್ ಮಾಡುವಾಗ ನಮಗೆ ಕನ್ಫ್ಯೂಷನ್ ಜಾಸ್ತಿ, ಓ ಈ ಕ್ಯಾರೆಕ್ಟ್ರೇನು ಈ ಕ್ಯಾರೆಕ್ಟ್ರೇನು ಅಂತ. ನಿಜವಾಗ್ಲೂ ಒಂದ್ಸಲಿ ಕುತ್ಕೊಂಡು ನೋಡಿದಾಗ ಮೈ ಜಲಕ್ ಅನ್ನಿಸ್ತು. ಅದಕ್ಕೆ ನಾನು ಹೇಳ್ತಿರೋದೇನೆಂದರೆ, ಕನ್ನಡ ಜನತೆಗೆ ಒಂದೇ ಒಂದು ರಿಕ್ವೆಸ್ಟು, ಸಿನಿಮಾ ಎಷ್ಟೇ ರಿಲೀಸ್ ಆಗಲಿ ಆ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಪೈರಸಿ ಇನ್ನೊಂದು ಒನ್ ಅವರ್ ಕಳೆದ್ರೆ ಪೈರಸಿ ಸಿಗುತ್ತೆ ಅಂತ ವಿಡಿಯೋ ನೋಡಬೇಡಿ. ಯಾಕೆಂದರೆ ಪ್ರತಿಯೊಬ್ಬರು ಹೊಸ ಟೀಮು, ಹೊಸಬ್ರನ್ನ ಇಟ್ಕೊಂಡು ಸಿನಿಮಾ ಮಾಡಿರ್ತಾರೆ. ಆ ಸಿನಿಮಾ ಗೆಲ್ಲಿಸ್ಬೇಕಂದ್ರೆ ನೀವು ಥಿಯೇಟ್ರಿಗೆ ಬರಬೇಕು. ಆದರೆ ನಾನೊಬ್ಬ ಕಲಾವಿದನಾಗಿ ಯೂಟ್ಯೂಬಲ್ಲಿ ನೋಡಿರ್ತೀರ ನೀವು, ಇಲ್ಲ ಅಂತಲ್ಲ. ಬಟ್ ಏನಂದರೆ ದೊಡ್ಡ ಚಿತ್ರ ಮಾಡಿದ್ದೀವಿ, ಬೆಳ್ಳಿ ತೆರೆಗೆ ಬಂದಿದ್ದೀವಿ. ಅದನ್ನು ನೀವು ಸಿನಿಮಾಗೆ ಬಂದು, ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮ್ಮಂಥವ್ರನ್ನ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಬಟ್ ನಮ್ಮ ನಿರ್ದೇಶಕರು ಹೇಳಿದ್ದಕ್ಕಿಂತ ಅತ್ಯದ್ಭುತವಾಗಿ ಬಂದಿದೆ. ಹಂಗೆ ರಾಕೇಶ್ ಸರ್ ಅಂತ ಕ್ಯಾಮ್ರಾಮ್ಯಾನು ಅವರು ನಿಜವಾಗ್ಲೂ ಒಂದು ವಿಭಿನ್ನವಾಗಿ ಚಿತ್ರ ಮೂಡ್ ಬಂದಿದೆ. ಬನ್ನಿ ನೋಡಿ, ಸಪೋರ್ಟ್ ಮಾಡಿ, ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. Thank you.